ನಮ್ಮೆಲ್ಲರ ಹಣೆಬರಹ ಬರೆಯೋ ಬ್ರಹ್ಮದೇವರ ಬಗ್ಗೆ ಗೊತ್ತೇ ಇದೆ. ಆದರೆ ಬ್ರಹ್ಮದೇವ ತಾನು ಹುಟ್ಟಿಸಿದ ಸ್ವಂತ ಮಗಳನ್ನೇ ಮದುವೆಯಾದ ಬಗ್ಗೆ ತಿಳಿದಿದೆಯಾ? ಹೌದು, ಬ್ರಹ್ಮದೇವ ತಾನು ಹುಟ್ಟಿಸಿದ ಸ್ವಂತ ಮಗಳ ಮೇಲೆ ಕಣ್ಣು ಹಾಕಿ ಒತ್ತಾಯವಾಗಿ ಮದುವೆಯಾಗ್ತಾರೆ. ಆಕೆ ನನ್ನನ್ನ ಬಿಟ್ಟು ಬಿಡು ಎಂದು ಬ್ರಹ್ಮನಲ್ಲಿ ಕೇಳಿಕೊಂಡರೂ ಆತ ಯಾಕೆ ಒಪ್ಪುವುದಿಲ್ಲ ಗೊತ್ತಾ? ಇವನ್ನೆಲ್ಲ ಹೇಳ್ತೀವಿ ಕೇಳಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಅಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸರಸ್ವತಿ ಪುರಾಣದ ಪ್ರಕಾರ ವಿದ್ಯೆಯ ದೇವರಾದ ಸರಸ್ವತಿಯು ಬ್ರಹ್ಮದೇವನ ವೀರ್ಯದಿಂದ ಹುಟ್ಟಿದವಳು ಎನ್ನಲಾಗುತ್ತದೆ. ಹಾಗೂ ಮತ್ಸ್ಯ ಪುರಾಣದ ಪ್ರಕಾರ ಸರಸ್ವತಿ ದೇವಿಯು ಬ್ರಹ್ಮನ ಮುಖದಿಂದ ಹುಟ್ಟಿದವಳು ಎನ್ನಲಾಗುತ್ತದೆ. ಸರಸ್ವತಿಯು ಜನಿಸುವಾಗ ಆಕೆ ಅಪೂರ್ವವಾದ ಸುಂದರಿಯಾಗಿದ್ದಳಂತೆ. ಆಕೆಯ ಬಟ್ಟಲು ಕಣ್ಣು, ಚಂದ್ರನಂತಹ ಮುಖವನ್ನ ನೋಡಿ ಬ್ರಹ್ಮ ಮನಸೋತಿದ್ದ. ತನ್ನ ತಂದೆ ತನ್ನನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡುವುದನ್ನ ನೋಡಿದ ಸರಸ್ವತಿ ದೇವಿಯು ಆತನ ಕಣ್ಣು ತಪ್ಪಿಸಿ ನಾಲ್ಕು ದಿಕ್ಕಿಗೂ ಓಡಿ ಹೋಗಿ ಬಚ್ಚಿಟ್ಟುಕೊಳ್ಳುತ್ತಾರೆ. ಆದರೆ ನಾಲ್ಕು ತಲೆ ಇರುವ ಬ್ರಹ್ಮದೇವನು ಯಾವ ದಿಕ್ಕಿಗೆ ಹೋಗಿ ಬಚ್ಚಿಟ್ಟುಕೊಂಡರೂ ಆಕೆಯನ್ನ ಹಿಂಬಾಲಿಸುತ್ತಾನೆ. ಇದರಿಂದ ಕಂಗೆಟ್ಟ ಸರಸ್ವತಿ ದೇವಿಯು ಆಕಾಶಕ್ಕೆ ಹೋಗಿ ಬಚ್ಚಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಾಳೆ. ಆಕಾಶದಲ್ಲಿ ಬಚ್ಚಿಟ್ಟುಕೊಂಡಾಗ ಬ್ರಹ್ಮದೇವನು ತನ್ನ ನಾಲ್ಕು ತಲೆ ನಾಲ್ಕು ದಿಕ್ಕನ್ನ ನೋಡುತ್ತಿರುವುದರಿಂದ ಐದನೇ ತಲೆಯನ್ನ ಸೃಷ್ಟಿಸಿ ಆಕಾಶಕ್ಕೆ ಚಾಚುತ್ತಾನೆ. ಇದರಿಂದ ಸಂಕಷ್ಟಕ್ಕೊಳಗಾದ ಸರಸ್ವತಿಯು ಶಿವನನ್ನ ಪ್ರಾರ್ಥಿಸಿ ಶಿವನ ಮೊರೆ ಹೋಗುತ್ತಾಳೆ. ಆಕೆಯ ಸಂಕಷ್ಟವನ್ನ ನೋಡಿದ ಶಿವನು ಕೋಪಗೊಂಡು ಬ್ರಹ್ಮನ ಐದನೇ ತಲೆಯನ್ನ ಚಿವುಟಿ ಹಾಕುತ್ತಾನೆ. ಆದರೂ ಕೂಡ ಬ್ರಹ್ಮದೇವನಿಗೆ ಸರಸ್ವತಿಯನ್ನ ಮದುವೆಯಾಗುವ ಬಯಕೆ ಕಿಂಚಿತ್ತೂ ಕೂಡ ಕಮ್ಮಿ ಆಗಿರಲಿಲ್ಲ. ಎಡಬಿಡದೆ ಪ್ರಯತ್ನಿಸುತ್ತಾನೆ. ನಂತರ ವಿಧಿಯಿಲ್ಲದೆ ಸರಸ್ವತಿ ದೇವಿಯು ಸೃಷ್ಟಿಯ ಕಾರ್ಯಕ್ಕಾಗಿ ಆತನನ್ನ ಮದುವೆಯಾಗಲು ಒಪ್ಪಿ ಸೃಷ್ಟಿಯ ಕಾರ್ಯದಲ್ಲಿ ತೊಡಗುತ್ತಾಳೆ. ಸರಸ್ವತಿ ಪುರಾಣದಲ್ಲಿ ಹೇಳಿದ ಪ್ರಕಾರ ಸರಸ್ವತಿ ದೇವಿಯು ಹಾಗೂ ಬ್ರಹ್ಮದೇವನು ಮದುವೆಯಾಗಿ 1 ವರ್ಷಗಳ ಕಾಲ ಅರಣ್ಯದಲ್ಲಿ ವಾಸವಾಗಿದ್ದರು ಎಂದು ಹೇಳಲಾಗುತ್ತದೆ. ಇದು ಬ್ರಹ್ಮದೇವನು ತನ್ನ ಸ್ವಂತ ಮಗಳಾದ ಸರಸ್ವತಿಯನ್ನ ಮದುವೆಯಾದ ಕತೆ.